ವಿಕಲಚೇತನರಿಗೆ ಆನ್ಲೈನ್ ಮೂಲಕ ಅರ್ಜಿನ ಬಸ್ ಪಾಸ್ಗೆ ಅರ್ಜಿ ಹಾಕಲಿಕ್ಕೆ ಅವಕಾಶ ಇದೆ. ದಯವಿಟ್ಟು ಎಲ್ಲರೂ ಫೆಬ್ರವರಿ ತಿಂಗಳ ಎಂಡಿಂಗ್ನೊಳಗೆ ಆನ್ಲೈನ್ ಮುಖಾಂತರ ಅರ್ಜಿ ಹಾಕ್ಕೊಳ್ಳಿ. ಹಾಗೂ ಮುಂದುವರೆದು ವಿಕಲಚೇತನರಿಗೆ ಆನ್ಲೈನ್ ಮೂಲಕ ದ್ವಿಚಕ್ರ ವಾಹನಕ್ಕೆ ಅರ್ಜಿ ಕರೆಯಲಾಗಿದೆ. ದಯವಿಟ್ಟು ತಮ್ಮ ತಮ್ಮ ವಿಕಲಚೇತನರು ಎಪ್ಪತ್ತೈದು ಪರ್ಸೆಂಟ್ ಮೇಲಿರುವಂಥವ್ರು ಮತ್ತು ಕೈ ಮತ್ತು ಕಣ್ಣು ಎರಡೂ ಚೆನ್ನಾಗಿರಬೇಕು, ಕೈ ಕೈಯಲ್ಲಿ ಸ್ಟ್ರೆಂತ್ ಇರಬೇಕು, ನೀವು ಗಾಡಿ ಓಡಿಸ್ಬೇಕಾದ್ರೆ ಬ್ಯಾಲೆನ್ಸ್ ಹಿಡಿಲಿಕ್ಕೆ ನೋಡೋಕ್ಕೆ ದೃಷ್ಟಿಕೋನ ಚೆನ್ನಾಗಿರಬೇಕು. ಅಂಥವರು ಫಿಟ್ನೆಸ್ ಫಾರಮ್ನ ತಗೊಂಡು ಆನ್ಲೈನ್ ಮೂಲಕ ಅರ್ಜಿ ಅರ್ಜಿ ಸಲ್ಲಿಸ್ಬೋದು. ಅದು ಕಿವಿ ಕೇಳಿಸ್ದೇ ಇರೋರಿಗೆ, ಮಾತು ಬರದೇ ಇರೋರಿಗೆ ಸರ್ಕಾರದಿಂದ ಏನಪ್ಪ ಹೊಲಿಗೆ ಯಂತ್ರಕ್ಕೆ ಆನ್ಲೈನ್ನಲ್ಲಿ ಅರ್ಜಿ ಕರೆಯಲಾಗಿದೆ. ದಯವಿಟ್ಟು ನೀವು ಹತ್ತಿರದ ಸೈಬರ್ ಸೆಂಟ್ರ್ ಸೈಬರ್ ಸೆಂಟ್ರ್ಗಳಲ್ಲಿ ಗ್ರಾಮವನ್ನು ಕರ್ನಾಟಕವನ್ನು ಗ್ರಾಮವನ್ನು ಬಾಪೂಜಿ ಸೇವಾ ಕೇಂದ್ರ, ಸೇವಾ ಸಿಂಧು ಪೋರ್ಟಲ್.